ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಬಿಗ್ ಟ್ವಿಸ್ಟ್. ಹೂತಿಟ್ಟಂತ ಶವವನ್ನ ಹೊರತೆಗೆಯಲು ಹಿಟಾಚಿ ತಂದಿದ್ದಾರೆ ಈಗ ಪೊಲೀಸ್. ಮೊದಲ ಜಾಗದಲ್ಲಿ ಅಸ್ಥಿಪಂಜರ ಪತ್ತೆ ಆಗಿಲ್ಲ. ಆ ನಂತರದಲ್ಲಿ ಈಗ ಹಿಟಾಚಿ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಮಾಧಿ ಆತ ಗುರುತಿಸಿದಂತಹ ಜಾಗದಲ್ಲಿ ಮೊದಲನೆಯ ಜಾಗದಿಂದ ಆರಂಭಿಸಿದ್ರು. ಆ ಮೊದಲನೆಯ ಜಾಗದಲ್ಲಿ ಏನು ಕೂಡ ಸಿಗದೇ ಇರೋ ಕಾರಣಕ್ಕೆ ಈಗ ಅದರ ಅಕ್ಕಪಕ್ಕದಲ್ಲಿ ಇರಬಹುದು ಅನ್ನುವಂತ ಕಾರಣಕ್ಕಾಗಿ ಹಿಟಾಚಿಯನ್ನ ಬಳಸಿ ಅಗೆಯುವಂತ ಕಾರ್ಯ ಆಗ್ತಾ ಇದೆ. ಹಾಗಾಗಿ ಹಿಟಾಚಿಯನ್ನ ತಂದಿದ್ದಾರೆ ಅನ್ನುವಂತ ಮಾಹಿತಿ. ಮೊದಲ ಜಾಗದಲ್ಲಿ ಏನು ಕೂಡ ಪತ್ತೆ ಆಗಿಲ್ಲ, ಅಸ್ಥಿಪಂಜರಗಳು ಸಿಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಹುಡುಕಾಟಗಳನ್ನ ನಡೆಸಿದ್ರು. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಹಿಟಾಚಿಯನ್ನ ಬಳಸಿ ಈಗ ಅಗೆಯುವಂತ ಕಾರ್ಯವನ್ನ ಮಾಡಲಾಗುತ್ತೆ. ಮತ್ತಷ್ಟು ಆಳ ಅಗೆಯಬೇಕಾದಂತ ಅನಿವಾರ್ಯತೆ ಇರೋದ್ರಿಂದ ಈಗ ಹಿಟಾಚಿಯನ್ನ ತಂದಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಅಲ್ಲಿ ಗಮನಿಸ್ತಾ ಇದೀವಿ ವಿಜುವಲ್ಸ್ ಅಲ್ಲಿ ಹಿಟಾಚಿಯನ್ನ ತಂದಿದ್ದಾರೆ. ಜೊತೆಗೆ ಆ ನಿಗೂಢ ವ್ಯಕ್ತಿ ಇನ್ನೂ ಆಳದಲ್ಲಿ ಅಗಿಬೇಕು ಅನ್ನುವಂತ ಪಟ್ಟನ್ನ ಕೂಡ ಹಿಡಿದಿದ್ದ. ಹಾಗಾಗಿ ಹಿಟಾಚಿಯನ್ನ ತಂದಿದ್ದಾರೆ. ಇನ್ನೂ ಆಳದವರೆಗೂ ಕೂಡ ಅಗಿತಾರೆ ಅನ್ನುವಂತ ಮಾಹಿತಿ ಇದೆ. ಅಲ್ಲಿ ಗಮನಿಸ್ತಾ ಇದ್ದೀವಿ ವಿಜುವಲ್ಸ್ ಅಲ್ಲಿ ಹಿಟಾಚಿಯನ್ನ ತಂದಿದ್ದಾರೆ. ಈಗಾಗಲೇ ಆ ನಿಗೂಢ ವ್ಯಕ್ತಿ ಇನ್ನೂ ಆಳದಲ್ಲಿರಬಹುದು. ತಾನು ಗುರುತಿಸಿದಂತ ಮೊದಲ ಮಾರ್ಕ್ ಮಾಡಿದಂತ ಮೊದಲ ಜಾಗ ಏನಿದೆ ಆ ಜಾಗದಲ್ಲಿ ಅಗೆಯುವಂತ ಕಾರ್ಯಗಳನ್ನ ಮಾಡಲಾಯಿತು. ಆಗ ಅಲ್ಲಿ ಏನು ಕೂಡ ಸಿಗದೇ ಇರೋ ಕಾರಣಕ್ಕೆ ಇನ್ನೂ ಆಳದಲ್ಲಿ ಅಗಿಬೇಕು ಅನ್ನುವಂಥದ್ದನ್ನ ಹೇಳಿದ ನಂತರದಲ್ಲಿ ಈಗ ಹಿಟಾಚಿಯನ್ನ ತಂದಿದ್ದಾರೆ. ಅನಂತರದಲ್ಲಿ ಈಗ ಅಲ್ಲಿ ಮಣ್ಣು ಅಗೆಯುವಂತಹ ಕಾರ್ಯಗಳು ಆಗತ್ತೆ. ಮಧ್ಯಾಹ್ನದಿಂದಲೂ ಕೂಡ ಗಮನಿಸ್ತಾ ಇದೀವಿ, ಸುಮಾರು 11, 11:30ಯಿಂದಲೂ ಕೂಡ ಈ ವ್ಯಕ್ತಿಯನ್ನ ಕರ್ಕೊಂಡ್ ಬಂದ್ರು. ನಿಗೂಢ ವ್ಯಕ್ತಿಯನ್ನ ಕರ್ಕೊಂಡ್ ಬಂದ ನಂತರದಲ್ಲಿ SIT ಸಮ್ಮುಖದಲ್ಲಿ, ಕಂದಾಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ, ಎಸಿ ಸಮ್ಮುಖದಲ್ಲಿ ಅಲ್ಲಿ ಆತ ಗುರುತಿಸಿದಂತ ಜಾಗಗಳನ್ನ ಅಗೆಯುವಂತ ಕಾರ್ಯ, ಉತ್ಖನನ ಕಾರ್ಯ ಆರಂಭ ಆಯ್ತು.
Okay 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 ಆಯ್ತು.
ಮೊದಲ ಜಾಗ, ಆತ ಗುರುತಿಸಿದಂತ ಮೊದಲ ಜಾಗ, ಆ ಜಾಗದಿಂದ ಆರಂಭ ಆಯ್ತು. ಆದ್ರೆ ಅಲ್ಲಿ ಆ ಕಾರ್ಮಿಕರು ಬಳಸ್ತಾ ಇದ್ದಂತ ಎಲ್ಲಾ ವಸ್ತುಗಳನ್ನ ಬಳಸಿ ಅಗದ್ರು, ಆದ್ರೂ ಕೂಡ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇನ್ನೂ ಆಳದಲ್ಲಿ ಹುಡುಕ್ಬೇಕು ಅನ್ನೋದನ್ನ ಆ ನಿಗೂಢ
ಏನು ಈಗ ನೀವು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಅಂದ್ರೆ ಆಗ ತಾನೇ ಏನು 4 ಅಡಿ ತನಕ ಅಗಿದಿದ್ರು, ಆದ್ರೆ ಯಾವುದೇ ರೀತಿಯಾದಂತಹ ಮೂಳೆ ಆಗಿರ್ಬೋದು, ಜೊತೆಗೆ ತಲೆಬುರುಡೆ ಆಗಿರ್ಬೋದು, ಅದು ಪತ್ತೆ ಆಗ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತಷ್ಟು ಏನು ಉತ್ಖನನ ನಡೆಸುವುದಕ್ಕೋಸ್ಕರವಾಗಿ ಈ ಒಂದು JCBಯನ್ನು ಕೂಡ ತರಿಸಿರುವಂತದ್ದು. ಮುಂದಿನ ಕಾರ್ಯಾಚರಣೆ ಈ ಮೂಲಕವಾಗಿ ಸಾಗ್ತಾ ಇರುವಂತದ್ದು. ಅಂದ್ರೆ ಆ ಒಂದು ನಾವು ಏನೋ ಆರಂಭದಲ್ಲಿ ಗುರುತಿಸಿದಂತಹ ಸ್ಥಳ ಏನಿದೆ ಅದರಲ್ಲಿ ಒಂದಷ್ಟು ನೀರಿನ ಕೊರತೆ ಇದೆ. ಅಂದ್ರೆ ನೇತ್ರಾವತಿ ನದಿ ತೀರದಲ್ಲೇ ಈ ಒಂದು ಪ್ರದೇಶ ಇರುವ ಕಾರಣಕ್ಕೋಸ್ಕರ ಏನೋ ಕಾರಣವಾಗಿ ಅಲ್ಲಿ ಒಂದಷ್ಟು ನೀರು ಇದೆ ಮತ್ತು ಅಗೆಯುವ ಪ್ರೊಸೆಸ್ ಏನಿದೆ ಅದು ಬಹಳಷ್ಟು ತಡ ಆಗ್ತಾ ಇದೆ. ಒಂದು ಸ್ಥಳದ ಉತ್ಖನನವೇ ಇನ್ನಷ್ಟು ಪೂರ್ಣಗೊಂಡಿಲ್ಲ. ಹೀಗಾಗಿ ಮುಂದಿನ ಹಂತಗಳಲ್ಲಿ ವೇಗವಾಗಿ ಒಂದು ಉತ್ಖನನ ನಡೆಸುವುದಕ್ಕೋಸ್ಕರವಾಗಿ ಈ ಒಂದು JCB ಅನ್ನು ಕೂಡ ತರಿಸಲಾಗಿದೆ. ನೀವೀಗ ನೇರ ದೃಶ್ಯಾವಳಿಯಲ್ಲೂ ಕೂಡ ಗಮನಿಸಬಹುದು. ಆ ಒಂದು ಉತ್ಖನನ ಅಂದ್ರೆ ಈಗಾಗಲೇ ಉತ್ಖನನ ಮಾಡಿದಂತಹ ಸ್ಥಳ ಏನಿದೆ ಅಲ್ಲಿಗೆ JCB ತೆರಳುತ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಅಂದ್ರೆ ಆತ ಹೇಳಿರುವಂತೆ ಅದೇ ಜಾಗದಲ್ಲಿ 4 ಅಡಿವರೆಗೂ ಕೂಡ ಈಗಾಗಲೇ ಅಗೆಯಲಾಗಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಲೆಬುರುಡೆ ಆಗಿರ್ಬೋದು, ಜೊತೆಗೆ ಇತರ ಏನೋ ಮೂಳೆ ಆಗಿರ್ಬೋದು, ಯಾವುದೇ ರೀತಿಯಾದಾಗಿ ಪತ್ತೆ ಆಗಿಲ್ಲ. ಹೀಗಾಗಿ ಆತ ಏನೋ ಅಕ್ಕಪಕ್ಕದಲ್ಲಿ ಇರಬಹುದು ಅನ್ನುವಂತ ಒಂದು ಸೂಚನೆಯನ್ನು ಅಂದ್ರೆ ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಹೀಗಾಗಿ ಆ ಒಂದು ಅಗೆದಂತಹ ಪಕ್ಕದಲ್ಲೇ ಮತ್ತೆ ಅಗೆಯುವುದಕ್ಕೋಸ್ಕರವಾಗಿ ಈ ಒಂದು JCB ಅನ್ನು ಕೂಡ ತರಿಸಲಾಗಿದೆ. ಏನೋ ಆಗ ಉತ್ಖನನ ಮಾಡಿರುವಂತಹ ಪ್ರದೇಶಕ್ಕೆ ಈ ಒಂದು JCB ಅನ್ನುವಂಥದ್ದು ಈಗ ಹೋಗ್ತಾ ಇರುವಂತಹ ನೇರ ದೃಶ್ಯಾವಳಿ ಕೂಡ ಗಮನಿಸಬಹುದು. ಮುಂದಿನ ಹಂತಗಳಲ್ಲಿ ಈ ಒಂದು JCB ಮೂಲಕವಾಗಿ ಆ ಕಾರ್ಯಾಚರಣೆ ಮಾಡ್ಲಿಕ್ಕಿರುವಂತದ್ದು. ಸದ್ಯ ಏನು ಅಧಿಕಾರಿಗಳು ವಿರಾಮದಲ್ಲಿ ಇರುವಂತದ್ದು. ನಿರಂತರವಾಗಿ ಇಷ್ಟರವರೆಗೂ ಕೂಡ ಏನು ಕಾರ್ಯಾಚರಣೆ ಮಾಡ್ತಾನೆ ಇದ್ರು, ಉತ್ಖನನ ಮಾಡ್ತಾ ಇದ್ರು. ಆದ್ರೆ ಯಾವುದೇ ರೀತಿಯಾಗಿ ಏನೋ ಅಲ್ಲಿ ಕಳೆಬರ ಸಿಗ್ಲಿಲ್ಲ. ಹೀಗಾಗಿ ಮುಂದಿನ ಹಂತಗಳಲ್ಲಿ ಈ ಒಂದು ಈ ಉಪಕರಣವನ್ನು ಬಳಸಿ ಅಗೆಯುವಂತಹ ಪ್ರಕ್ರಿಯೆ ಮತ್ತೆ ಆರಂಭ ಆಗ್ಲಿಕ್ಕೆ ಇರುವಂತದ್ದು. ಸದ್ಯ ನೀವು ಈ ಬದಿಯ ದೃಶ್ಯಾವಳಿಯಲ್ಲಿ ಗಮನಿಸಬಹುದು, ಅಧಿಕಾರಿಗಳು ಮತ್ತು SIT ಸಿಬ್ಬಂದಿಗಳು ಎಲ್ಲರೂ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ವ್ಯಕ್ತಿಯನ್ನು ಕೂಡ ಊಟಕ್ಕಾಗಿ ಈ ಭಾಗಕ್ಕೆ ಕರೆದುಕೊಂಡು ಬಂದಿರುವಂತದ್ದು. ಅಂದ್ರೆ ಅಧಿಕಾರಿಗಳೆಲ್ಲವೂ ಕೂಡ ಎಲ್ಲರೂ ಆ ಭಾಗದಲ್ಲಿ ಊಟ ಮಾಡಿದ್ರೆ ಆತನನ್ನ ಏನು ಆತನ ಮುಖ ಏನು ಪರಿಚಯ ಯಾರಿಗೂ ಗೊತ್ತಾಗಬಾರ್ದು ಅನ್ನುವಂತ ದೃಷ್ಟಿಯಿಂದ ಆ ನೇತ್ರಾವತಿ ತಟದಲ್ಲಿ ಒಂದು ಆತನಿಗೆ ಊಟ ಮಾಡುವುದಕ್ಕೋಸ್ಕರವಾಗಿ ವ್ಯವಸ್ಥೆಯನ್ನು ಮಾಡಿಕೊಂಡಿರುವಂತದ್ದು. ಅಲ್ಲೇ ಆತನಿಗೆ ಏನು ಊಟವನ್ನು ನೀಡಿರುವಂತದ್ದು. ಸದ್ಯ ಏನು ಅಧಿಕಾರಿಗಳು ಈ ಭಾಗದಲ್ಲಿ ಇದ್ದಾರೆ. ಮುಂದೆ ಸ್ವಲ್ಪ ಸಮಯದಂದ್ರೆ ಒಂದು 10ರಿಂದ 15 ನಿಮಿಷದವರೆಗೆ ರೆಸ್ಟ್ ಇರುತ್ತೆ. ಆ ಒಂದು ರೆಸ್ಟಿನ ಬಳಿಕ ಮತ್ತೆ ಆ ಉತ್ಖನನ ಪ್ರೊಸೆಸ್ ಅನ್ನುವಂಥದ್ದು ಮತ್ತೆ ಶುರುವಾಗುತ್ತೆ. ಇದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಎಲ್ಲವನ್ನು ಕೂಡ ಅಧಿಕಾರಿಗಳು ಮಾಡಿಕೊಂಡಿರುವಂತದ್ದು. ಸ್ಥಳದಲ್ಲೇ SITಯ ಪ್ರಮುಖರಾದಂತಹ ಅನುಚೇತ್ ಅವರು ಕೂಡ ಇರುವಂತದ್ದು. ಮತ್ತು ಬೆಳಗ್ಗಿನಿಂದಲೇ ಈ ಒಂದು ಕಾರ್ಯಾಚರಣೆ ಅಂದ್ರೆ ಉತ್ಖನನ ಕಾರ್ಯಾಚರಣೆಯನ್ನು ನೋಡ್ತಾ ಇರುವವರು SIT ಅಧಿಕಾರಿಯಾದಂತಹ ಜಿತೇಂದ್ರ ದಯಾಮ ಅವರು ಸ್ಥಳದಲ್ಲೇ ಇದ್ದು ಪ್ರತಿಯೊಂದನ್ನು ಪಿನ್ ಟು ಪಿನ್ ಆಗಿ ನೋಡ್ತಾ ಇರುವಂತದ್ದು. ಮತ್ತು ಏನು SITಯ ಪ್ರಮುಖ ಅಧಿಕಾರಿಯಾದಂತಹ ಅನುಚೇತ್ ಅವರು ಬಂದು ಒಂದಷ್ಟು ಮಾಹಿತಿಯನ್ನು ಸ್ಥಳದಲ್ಲಿಯೇ ಮೇಲಾಧಿಕಾರಿ ಆದಂತಹ ಅದರ ಜೊತೆಗೆ SITಯ ಮುಖ್ಯಸ್ಥರು ಆಗಿರುವಂತಹ ಏನು ಪ್ರಣಬ್ ಮೊಹಂತಿ ಅವರಿಗೂ ಕೂಡ ಇಲ್ಲಿ ಸ್ಥಳದಲ್ಲೇ ನಿಂತು ಒಂದಷ್ಟು ಮಾಹಿತಿಗಳನ್ನು ಕೂಡ ನೀಡಿರುವಂತದ್ದು, ಒಂದಷ್ಟು ಅಪ್ಡೇಟ್ ಗಳನ್ನ ಅವರಿಗೂ ಕೂಡ ನೀಡಿದ್ದಾರೆ. ಈಗ ಸದ್ಯ ವಿರಾಮದಲ್ಲಿದ್ದಾರೆ. ವಿರಾಮ ಮುಗಿಸಿ ಬಳಿಕ ಕಾರ್ಯಾಚರಣೆ ಕೂಡ ನಡೀಲಿಕ್ಕಿದೆ. ಈ ಹಿಂದಿನ ಕಾರ್ಯಾಚರಣೆ ಅಂದ್ರೆ ಆಗ ತಾನೇ ನಡೆಸಿದ ಉತ್ಖನನ ಕಾರ್ಯಾಚರಣೆಯಲ್ಲಿ ಆ ಉತ್ಖನನ ಅಗೆದಂತ ಅಂದ್ರೆ ಉತ್ಖನನ ಮಾಡಿದಂತಹ ಸ್ಥಳದಲ್ಲಿ ನೀರು ನಿಂತಿತ್ತು, ಆ ಸಮಸ್ಯೆ ಆಗಿತ್ತು. ಜೊತೆಗೆ ಜೋರಾದಂತಹ ಮಳೆ ಕೂಡ ಬರ್ತಾ ಇತ್ತು. ಹೀಗೆ ಒಂದಷ್ಟು ಏನು ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ಹೀಗಾಗಿ ಆ ಕಾರ್ಯಾಚರಣೆಯನ್ನು ಮತ್ತಷ್ಟು ವೇಗಗೊಳಿಸುವುದಕ್ಕೋಸ್ಕರವಾಗಿ ಮತ್ತು ಈಗ ಸದ್ಯ ನಡೆಸಿದಂತಹ ಉತ್ಖನನದ ಪ್ರದೇಶದಲ್ಲಿ ಸಿಗದ ಏನು ಕಳೆಬರ ಸಿಗದೆ ಕಾರಣಕ್ಕಾಗಿ ಅಕ್ಕಪಕ್ಕದಲ್ಲಿ ಮತ್ತೆ
ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಬಿಗ್ ಟ್ವಿಸ್ಟ್. ಹೂತಿಟ್ಟಂತಹ ಶವವನ್ನ ಹೊರತೆಗೆಯಲು ಹಿಟಾಚಿ ತಂದಿದ್ದಾರೆ ಈಗ ಪೊಲೀಸರು. ಮೊದಲ ಜಾಗದಲ್ಲಿ ಅಸ್ಥಿಪಂಜರ ಪತ್ತೆ ಆಗಿಲ್ಲ. ಆ ನಂತರದಲ್ಲಿ ಈಗ ಹಿಟಾಚಿ ತಂದಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಮಾಧಿ ಆತ ಗುರುತಿಸಿದಂತಹ ಜಾಗದಲ್ಲಿ ಮೊದಲನೆಯ ಜಾಗದಿಂದ ಆರಂಭಿಸಿದ್ರು. ಆ ಮೊದಲನೆಯ ಜಾಗದಲ್ಲಿ ಏನು ಕೂಡ ಸಿಗದೇ ಇರೋ ಕಾರಣಕ್ಕೆ ಈಗ ಅದರ ಅಕ್ಕಪಕ್ಕದಲ್ಲಿ ಇರಬಹುದು ಅನ್ನುವಂತ ಕಾರಣಕ್ಕಾಗಿ ಹಿಟಾಚಿಯನ್ನ ಬಳಸಿ ಅಗೆಯುವಂತ ಕಾರ್ಯ ಆಗ್ತಾ ಇದೆ. ಹಾಗಾಗಿ ಹಿಟಾಚಿಯನ್ನ ತಂದಿದ್ದಾರೆ ಅನ್ನುವಂತ ಮಾಹಿತಿ. ಮೊದಲ ಜಾಗದಲ್ಲಿ ಏನು ಕೂಡ ಪತ್ತೆ ಆಗಿಲ್ಲ, ಅಸ್ಥಿಪಂಜರಗಳು ಸಿಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಹುಡುಕಾಟಗಳನ್ನ ನಡೆಸಿದ್ರು. ಅಲ್ಲಿ ಗಮನಿಸ್ತಾ ಇದೀವಲ್ಲ ವಿಜುವಲ್ಸ್ ಅಲ್ಲಿ, ಹಿಟಾಚಿಯನ್ನ ಬಳಸಿ ಈಗ ಅಗೆಯುವಂತ ಕಾರ್ಯವನ್ನ ಮಾಡಲಾಗುತ್ತೆ. ಮತ್ತಷ್ಟು ಆಳ ಅಗೆಯಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಈಗ ಹಿಟಾಚಿಯನ್ನ ತಂದಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಅಲ್ಲಿ ಗಮನಿಸ್ತಾ ಇದೀವಿ ವಿಜುವಲ್ಸ್ ಅಲ್ಲಿ ಹಿಟಾಚಿಯನ್ನ ತಂದಿದ್ದಾರೆ. ಜೊತೆಗೆ ಆ ನಿಗೂಢ ವ್ಯಕ್ತಿ ಇನ್ನೂ ಆಳದಲ್ಲಿ ಅಗಿಬೇಕು ಅನ್ನುವಂತ ಪಟ್ಟನ್ನ ಕೂಡ ಹಿಡಿದಿದ್ದ. ಹಾಗಾಗಿ ಹಿಟಾಚಿಯನ್ನ ತಂದಿದ್ದಾರೆ. ಇನ್ನೂ ಆಳದವರೆಗೂ ಕೂಡ ಅಗಿತಾರೆ ಅನ್ನುವಂತ ಮಾಹಿತಿ ಇದೆ. ಅಲ್ಲಿ ಗಮನಿಸ್ತಾ ಇದ್ದೀವಿ ವಿಜುವಲ್ಸ್ ಅಲ್ಲಿ ಹಿಟಾಚಿಯನ್ನ ತಂದಿದ್ದಾರೆ. ಈಗಾಗಲೇ ಆ ನಿಗೂಢ ವ್ಯಕ್ತಿ ಇನ್ನೂ ಆಳದಲ್ಲಿರಬಹುದು. ತಾನು ಗುರುತಿಸಿದಂತಹ ಮೊದಲ ಮಾರ್ಕ್ ಮಾಡಿದಂತಹ ಮೊದಲ ಜಾಗ ಏನಿದೆ ಆ ಜಾಗದಲ್ಲಿ ಅಗೆಯುವಂತ ಕಾರ್ಯಗಳನ್ನ ಮಾಡಲಾಯಿತು. ಆಗ ಅಲ್ಲಿ ಏನು ಕೂಡ ಸಿಗದೇ ಇರೋ ಕಾರಣಕ್ಕೆ ಇನ್ನೂ ಆಳದಲ್ಲಿ ಅಗಿಬೇಕು ಅನ್ನುವಂಥದ್ದನ್ನ ಹೇಳಿದ ನಂತರದಲ್ಲಿ ಈಗ ಹಿಟಾಚಿಯನ್ನ ತಂದಿದ್ದಾರೆ. ಅನಂತರದಲ್ಲಿ ಈಗ ಅಲ್ಲಿ ಮಣ್ಣು ಅಗೆಯುವಂತಹ ಕಾರ್ಯಗಳು ಆಗತ್ತೆ. ಮಧ್ಯಾಹ್ನದಿಂದಲೂ ಕೂಡ ಗಮನಿಸ್ತಾ ಇದೀವಿ, ಸುಮಾರು 11, 11:30ಯಿಂದಲೂ ಕೂಡ ಈ ವ್ಯಕ್ತಿಯನ್ನ ಕರ್ಕೊಂಡ್ ಬಂದ್ರು. ನಿಗೂಢ ವ್ಯಕ್ತಿಯನ್ನ ಕರ್ಕೊಂಡ್ ಬಂದ ನಂತರದಲ್ಲಿ SIT ಸಮ್ಮುಖದಲ್ಲಿ, ಕಂದಾಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ, ಎಸಿ ಸಮ್ಮುಖದಲ್ಲಿ ಅಲ್ಲಿ ಆತ ಗುರುತಿಸಿದಂತ ಜಾಗಗಳನ್ನ ಅಗೆಯುವಂತ ಕಾರ್ಯ, ಉತ್ಖನನ ಕಾರ್ಯ ಆರಂಭ.
Okay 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 okay.